ಕಳೆದ ಎರಡು ಮೂರು ದಿನದಿಂದ ಏನು ಈ ಒಂದು ಪ್ರಕರಣ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಾದಂಥ ಮುನಿರತ್ನರ ಬಗ್ಗೆ ಏನು ನಡೀತಾ ಇದೆ, ಅದರ ಒಂದು ಇದನ್ನ ತಾವೆಲ್ಲ ಈಗಾಗಲೇ ರಾಜ್ಯದ ಜನರ ಎದುರುಗಡೆ ಬಿತ್ತರಿಸಿದ್ದೀರ. ಇವತ್ತು ನಾನು ಬೆಂಗಳೂರಿಗೆ ಬಂದ ತಕ್ಷಣ ಒಬ್ಬ ಮಹಿಳೆ, ಮಹಿಳಾ ಮಂತ್ರಿಯಾಗಿ ಇನ್ನೊಬ್ಬ ಮಹಿಳೆಗೆ ಧೈರ್ಯ ತುಂಬಲಿಕ್ಕೆ ನಾನು ಬಂದಿದ್ದೀನಿ. ಯಾಕಂದ್ರೆ ಸಾರ್ವಜನಿಕವಾಗಿ ಒಬ್ಬ ಮಹಿಳೆಯ ಬಗ್ಗೆ ಆ ರೀತಿ ಮಾತನಾಡಿದ್, ನಾನಂತರೂ ಆ ಆಡಿಯೋದಲ್ಲಿ ಏನಿದೆ ಅಂತ ಕೇಳಲಿಲ್ಲ, ಬಟ್ ನನಗೆ ಸುಮಾರು ಜನ ಹೇಳಿದ್ದಾರೆ ತುಂಬಾ ಅಸಹ್ಯವಾಗಿ ಕೆಟ್ಟ ಕೆಟ್ಟ ಪದದಿಂದ ಮಾತನಾಡಿದ್ದಾರೆ, ನೀವು ಅವ್ರಿಗೆ ಹೋಗಿ ಧೈರ್ಯ ಕೊಡಬೇಕು ಅಂತ ಸುಮಾರು ಜನ ಹೇಳಿದಾಗ ನಾನು ಬೆಳಗಾಂದಿಂದ ಇವತ್ತು ಬೆಳಗ್ಗೆ ಬಂದೆ. ಸೀದಾ ಏರ್ಪೋರ್ಟ್ನಿಂದನೇ ಅವ್ರಿಗೆ ಬಂದು ಸರ್ಕಾರ ನಾವು ಅವ್ರ ಜೊತೆ ಇದೀವಿ ಅಂತ ಹೇಳಿ ಅವ್ರಿಗೆ ಒಂದು ಸಾಂತ್ವನ ಆಗ್ಲಿ, ಅಂದ್ರೆ ಖಿನ್ನತೆಗೆ ಒಳಪಟ್ಟಿರ್ತಾರೆ ಇಂಥ ಸಂದರ್ಭದಲ್ಲಿ. ಸೊ ಅವರ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಲಿಕ್ಕೆ, ಅವ್ರಿಗೆ ಧೈರ್ಯ ತುಂಬಲಿಕ್ಕೆ, ಅವ್ರ ಕುಟುಂಬದ ಜೊತೆಯಲ್ಲಿ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಬಂದಿದ್ದೀನಿ.
ಮೇಡಮ್, ಸರ್ಕಾರದ ಮುಂದಿನ ನಡೆ ಏನಾಗಿರುತ್ತೆ ಮೇಡಮ್? ಇಷ್ಟೊಂದೆಲ್ಲ ಇದಾದ್ರು ಕೂಡ ಅವ್ರ ಭದ್ರತೆ ವಿಚಾರವಾಗಿ ಈಗ ಅವರೇ ನಿಮ್ ಮುಂದೆ ಕೇಳಿದ್ರು ಭದ್ರತೆ ಕೊಡಬೇಕು, ಮತ್ತೆ ಈ ರೀತಿ ಏನ್ ಕ್ರಮ ಕೈಗೊಳ್ತೀರಾ? ಯಾಕಂದ್ರೆ ಇವತ್ತು ಸಿಎಂ ನ ಕೂಡ ಒಕ್ಕಲಿಗೆ ಎಲ್ಲಾ ಶಾಸಕರು ಮತ್ತು ಸಚಿವರು ಕೂಡ ಭೇಟಿಯಾಗಿದ್ದು, ಅದ್ರ ಬಗ್ಗೆ ಹೇಳಿ.
ನೋಡಿ, ನಾವು ನಾವು ರಾಜಕಾರಣಿಗಳು, ಅದು ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ, ನಾವು ಸಮಾಜದಲ್ಲಿ ಒಂದು ಮಾಡೆಲ್ ಅನ್ನ ಸೆಟ್ ಮಾಡ್ಬೇಕು, ಒಂದು ಇಮೇಜ್ ಅನ್ನ ಸೆಟ್ ಮಾಡ್ಬೇಕು. ಯಾಕಂದ್ರೆ ನಮ್ಮನ್ನ ಸುಮಾರು ಜನ, ನಮಗೆ ಪಬ್ಲಿಕ್ ಫಿಗರ್ ಅಂತಾರೆ, ಸುಮಾರು ಜನ ನಮ್ಮನ್ನ ನೋಡ್ತಾ ಇರ್ತಾರೆ. ಇಂಥ ಒಬ್ಬ ಇಂಥ ರಾಜಕಾರಣಿಗಳು ಇದು ಅವ್ರಿಗೆ ಶೋಭೆನೂ ತರೋದಿಲ್ಲ. ಮುನಿರತ್ನ ಅವರು ಈ ರೀತಿ ಇದ್ದಾರಂತೆ ಸುಮಾರು ಜನರ ಹತ್ರ ನಾವು ಎಲ್ಲ ಕೇಳಿದ್ವಿ, ಬಟ್ ಅವ್ರು ಮಾತಾಡಿದ್ದು ಹೊರಗೆ ಬಿದ್ದಾಗ ನಮಗೂ ಅದು ನಿಜ ಅಂತ ಈಗೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಒಬ್ಬ ಮಾಜಿ ಮಂತ್ರಿಗಳು ಜಾತಿ ಹಿಡಿದು ಬೈಯೋದಾಗ್ಲಿ, ಒಬ್ಬ ಮಹಿಳೆಯ ಬಗ್ಗೆ, ಮಗುವಿನ ಬಗ್ಗೆ ಅಂತ ಪಾಪ ತಂದೆ ತುಂಬಾನೇ ಬೇಜಾರು ಮಾಡ್ಕೊಂಡ್ರು. ಅವರು ಹೆದರಿದ್ದಾರೆ. ಆ ಅವರ ಕುಟುಂಬಕ್ಕೆ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಭದ್ರತೆಯನ್ನ ಒದಗಿಸ್ಕೊಡುತ್ತೆ, ಅದ್ರಲ್ಲೇನು ಎರಡು ಮಾತಿಲ್ಲ. ಈಗಾಗ್ಲೇ ನಮ್ಮ ಕಾನೂನು ಕ್ರಮ ಏನೇನ್ ಆಗ್ಬೇಕು, ಕಾನೂನು ರೀತಿ ಏನೇನ್ ಆಗ್ಬೇಕು, ಆ ರೀತಿ ಎಲ್ಲ ಆದಂತ ಎಲ್ಲ ಕ್ರಮಗಳನ್ನ ತಗೊಂಡು ತಗೊಳ್ತಾ ಇದ್ದಾರೆ. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೀನಿ. ಅವರು ಕಲಬುರಗಿಗೆ ಹೋಗ್ತಾರೆ, ನಾನು ಎಚ್ ಎ ಎಲ್ಗೆ ಹೋಗಿ ಅವ್ರನ್ನ ಭೇಟಿಯಾಗಿ ಇಲ್ಲಿ ಮಾತನಾಡಿದಂಥ ಎಲ್ಲ ಅವರ ಅನಿಸಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ. ನಮಗೆ ವಿಶೇಷವಾಗಿ ಅವರ ಕುಟುಂಬ ಮತ್ತು ಆ ಮಗುವಿನ ಬಗ್ಗೆ ಮತ್ತು ಅವರ ಹೆಂಡತಿಯ ಬಗ್ಗೆ ವಿಶೇಷವಾದಂತ ಕಾಳಜಿ. ಸರ್ಕಾರ ಖಂಡಿತವಾಗ್ಲೂ ಆ ಕುಟುಂಬಕ್ಕೆ ಭದ್ರತೆಯನ್ನು ಒದಗಿಸ್ಕೊಡುತ್ತೆ.
ಮೇಡಮ್, ಇನ್ನೊಂದು ಬಿಜೆಪಿ ಹೇಳ್ತಿರೋಂಥದ್ದು ಸಡನ್ ಆಗಿ ಆಕ್ಷನ್ ತಕೊಂಡ್ರು, ಅವ್ರಿಗೆ ಯಾವ್ದೇ ರೀತಿಯ ಟೈಮ್ ಕೊಡ್ಲಿಲ್ಲ, ಏನಿಲ್ಲ. ಬಟ್ ಇದೇ ರೀತಿಯಾದಂತಹ ಪಿ ಎಸ್ ಆತ್ಮಹತ್ಯೆ ಆದಾಗ ಕೂಡ ಏನು ಟೈಮ್ ಕೊಡ್ಲಿಲ್ಲ, ಮತ್ತೆ ಅದೇ ರೀತಿ ಕಾಂಗ್ರೆಸ್ ಶಾಸಕರ ವಿರುದ್ಧವಾಗಿ ಆರೋಪ ಕೇಳಿ ಬಂದಾಗ ಕೂಡ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ, ಯಾವ ಕ್ರಮ ತಗೊಂಡಿಲ್ಲ ಅಂತ ಸ್ಪೆಸಿಫಿಕ್ ಆಗಿ ತಾವೇನಾದ್ರೂ ನಂಗೆ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಕೊಡ್ತೀನಿ.
ಈಗ ಆಡಿಯೋ ವಿಚಾರದಲ್ಲಿ ಮುನಿರತ್ನ ಆಡಿಯೋ ಅಲ್ಲ, ಆ ರೀತಿ ದನಿ ಅಲ್ಲ ಅನ್ನೋ ಒಂದು ವಿಚಾರ ಕೂಡ ಪ್ರಸ್ತಾಪ ಆಗಿದೆ. ಸುಮ್ಮನೆ ಅವರ ಷಡ್ಯಂತ್ರಕ್ಕೆ ಈ ರೀತಿ ಮಾಡ್ಲಾಗ್ತಿದೆ ಈ ಟೆಕ್ನಾಲಜಿ ವರ್ಲ್ಡ್ ಅಲ್ಲಿ ಅಂತ ಹೇಳಿ.
ಅಮ್ಮ, ಇದಕ್ಕೆ ನಾನೇ ಉತ್ತರ ಕೊಡ್ತೀನಿ.
ಈಗಾಗಲೇ ಈಗಾಗಲೇ ಕಾನೂನು ರೀತಿಯ ಕ್ರಮ ಅಂತ ಈಗಾಗಲೇ ತನಿಖೆ ನಡೀತಾ ಇದೆ. ಹೇಳ್ದಂಥವ್ರು ಅಥವಾ ಕಂಪ್ಲೇಂಟ್ ಮಾಡಿದಂಥವ್ರು ಅಥವಾ ಆರೋಪ ಮಾಡಿದಂಥವ್ರು ನಮ್ಮ ಎದುರುಗಡೆನೆ ಕೂತ್ಕೊಂಡಿದ್ದಾರೆ. ಎಫ್ ಎಸ್ ಎಲ್ಗೂ ಕಳಸಾಗಿದೆ, ವರದಿ ಆದಷ್ಟು ಶೀಘ್ರ ಬರುತ್ತೆ. ಅವ್ರು ಹೇಳ್ತಾರೆ ಬರೀ ಇದೊಂದಲ್ಲ, ಇನ್ನೂ ಇದೆ ನನ್ನ ಹತ್ರ ಅಂತ ಹೇಳಿದ್ರು ಈಗ. ಸೊ ಅದು ಎಫ್ ಎಸ್ ಎಲ್ ವರದಿ ಬಂದ್ಮೇಲೆ ಏನಿದೆಯೋ ಅದನ್ನ ನಾವು ಏನ್ ಹೇಳ್ತಾರೆ, ನಿಷ್ಪಕ್ಷಪಾತವಾಗಿ ನಾವು ತನಿಖೆಯನ್ನ ಮಾಡ್ತೀವಿ. ನಮ್ಮ ಒಂದು ಕಾಳಜಿ ಆ ಕುಟುಂಬಕ್ಕೆ, ಆ ಹೆಣ್ಮಗುಗೆ, ಆ ಹೆಣ್ಮಗಳಿಗೆ ಕೊಡೋದು ನಮ್ಮ ಆದ್ಯ ಕರ್ತವ್ಯ.
Madam, F S L report ಬರ್ದಿರೋ ಬರೋಕ್ಕಿಂತ ಮುಂಚೆಯೇ ಕಾಂಗ್ರೆಸ್ ಸಚಿವರು ಮತ್ತು ಶಾಸಕರು ಹೇಳ್ತಿದ್ದಾರೆ ಇದು ಮುನಿರತ್ನ ಮಾಡಿರೋ ತಪ್ಪು, ಹಾಗಾದ್ರೆ ಎಫ್ ಎಸ್ ಎಲ್ ವರದಿ ಯಾಕೆ ಕಾಯ್ಬೇಕು ಮತ್ತೆ ಅದೇನಕ್ಕೆ ಬೇಕು ಅಂತ ಅಶೋಕ್ ಅವರು ಪ್ರಶ್ನೆ ಮಾಡಿದ್ದಾರೆ.
ಹ್ಮ್ ಅಶೋಕ್ ಅಣ್ಣನವರು ಬಹಳ ಬುದ್ಧಿವಂತರು, ಅವ್ರಿಗೆ ಗೊತ್ತಿದೆ ಏನಿದೆ ಅಂತ. ಅವರು ಕೂಡ ಅವರ ಒಂದು ಅನ್ಯಾಯಕ್ಕೆ ಒಳಗಾದಂಥವ್ರನ್ನೇ. ಆರ್ ಅಶೋಕ್ ಅವರು ಕೂಡ ಅವ್ರಿಗೂ ಗೊತ್ತಿದೆ. ಅವ್ರು ರಾಜಕೀಯವಾಗಿ ಒಂದು ವಿರೋಧ ಪಕ್ಷದ ಅಧ್ಯಕ್ಷ ಇದ್ದಾರೆ ಬಿಜೆಪಿ ಪಕ್ಷದ ಅಂತ ತಿಳ್ಕೊಂಡು ವಿರೋಧ ಪಕ್ಷದ ನಾಯಕರಿದ್ದಾರೆ ಅಂತ ಅವ್ರು ಮಾತನಾಡ್ತಾ ಇದ್ದಾರೆ ಹೊರತಾಗಿ ಸತ್ಯಾಂಶ ಏನು ಅನ್ನೋದು ಆರ್ ಅಶೋಕ್ ಅವ್ರಿಗೂ ಗೊತ್ತು.